ಸ್ನೇಹಿತರೆ ನಾವೀಗ ಈ ಭಾನುವಾರ ಬೆಳಗ್ಗಿನ ಜಾವ ಈ ಎಮ್ ಆರ್ ಪಿ ಎಲ್ನ ಸುತ್ತ ಇರುವಂತಹ ದುರ್ಗಮವಾದಂಥ ಪ್ರದೇಶಕ್ಕೆ ಬಂದಿದ್ದೀವಿ ಇಲ್ಲಿ ಸಾಮಾನ್ಯವಾಗಿ ಕಾಲ್ನಡಿಗೆಯಲ್ಲಿ ಬರೋ ಬರೋಲಿಕ್ಕೆ ಮಾತ್ರ ಭಾಳ ದುರ್ಗಮವಾದ ದಾರಿಗಳಿವೆ ಯಾವುದೇ ರೀತಿಯಾದಂಥ ಜನರು ಅಥವಾ ವಾಹನಗಳ ಓಡಾಟ ಇಲ್ಲದಂಥ ಒಂದು ದುರ್ಗಮವಾದಂಥ ಪ್ರದೇಶ ಇತ್ತೀಚಿನ ದಿನಗಳಲ್ಲಿ ನಮ್ಮ ಪಲ್ಗುನಿ ನದಿಗೆ ಕೈಗಾರಿಕೆಗಳ ಮಾಲಿನ್ಯ ವ್ಯಾಪಕವಾಗಿ ಹರಡ್ತಾ ಇರೋದನ್ನು ಕೈಗಾರಿಕಾ ತ್ಯಾಜ್ಯ ಹರಿಯ ಬಿಡ್ತಾ ಇರೋದ್ರ ಬಗ್ಗೆ ನಾವು ಸತತವಾಗಿ ಸುದ್ದಿ ಮಾಡ್ತಾ ಇದ್ದೀವಿ ನೀವೆಲ್ಲರೂ ಕೂಡ ಅದನ್ನು ಗಮನಿಸಿದೆ ಆದರೆ ನಾವು ಎಮ್ ಆರ್ ಪಿ ಎಲ್ ಕಡೆಯಿಂದಲೇ ತೋಕೂರು ಹೊಲಕ್ಕೆ ಕೈಗಾರಿಕೆ ಮಾರಕ ಕೈಗಾರಿಕಾ ತ್ಯಾಜ್ಯ ಹರಿತದೆ ಅನ್ನುವಂಥ ಆರೋಪವನ್ನು ಮಾಡಿದರೆ ಈ ಜಿಲ್ಲಾಡಳಿತ ಕೂಡ ಯಾವುದೇ ರೀತಿಯಾದಂಥ ಒಂದು ಗಂಭೀರವಾದಂಥ ಕ್ರಮಗಳಿಗೆ ಮುಂದಾಗಲಿಲ್ಲ ಕಂಪೆನಿ ಕೂಡ ಅದು ನಮ್ಮ ತ್ಯಾಜ್ಯ ಅಲ್ಲ ಅದು ಸಾರ್ವಜನಿಕರ ಏನಿದೆ ಟಾಯ್ಲೆಟ್ನಿಂದ ಬಂದಿರುವ ಅಥವಾ ಅವರ ಡ್ರೈನೇಜ್ ನೀರಿನಿಂದಾಗಿ ಈಗ ಬೇಸಿಗೆಯಲ್ಲಿ ಪರಿಸ್ಥಿತಿ ಹಾಗೆ ಆಗಿದೆ ನಾವು ಆ ರೀತಿ ತಪ್ಪು ಮಾಡೋದೇ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮನ್ನು ತಾವು ಸಮರ್ಥನೆ ಮಾಡ್ತಾಯಿದ್ರು ಜಿಲ್ಲಾಡಳಿತ ಕೂಡ ಅದಕ್ಕೆ ತಲೆದೂಗಿದ್ದನ್ನು ನಾವು ನೋಡಿದ್ದೀವಿ ಆದರೆ ನಾವು ನಾಗರಿಕ ಹೋರಾಟ ಸಮಿತಿ ಜೋಕಟ್ಟೆ ಸುರತ್ಕಲ್ ಸತತವಾಗಿ ಈ ಮಾಲಿನ್ಯದ ಮೂಲವನ್ನು ಹುಡುಕುವಂಥ ಪ್ರಯತ್ನ ಎಂ ಆರ್ ಪಿಯಲ್ಲಿ ಅಪರಾಧವನ್ನು ಎಕ್ಸ್ಪೋಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾನೆ ಬಂದಿದ್ದೀವಿ ಇವತ್ತು ಬೆಳಿಗ್ಗೆ ನಾವು ಮತ್ತೆ ಹುಡುಕಾಟದಲ್ಲಿ ದುರ್ಗಮವಾದ ಪ್ರದೇಶವನ್ನು ತಲುಪಿದ್ದೀವಿ ನಾವು ಜೋಕಟ್ಟೆ ಕೋಡಿಕೆರೆ ಭಾಗದಿಂದ ಕುಲಾಯಿ ಕೋಡಿಕೆರೆ ಭಾಗದಿಂದ ಒಂದು ಮೂವತ್ತೈದು ನಲವತ್ತು ನಿಮಿಷ ನಡೆದು ಈ ಭಾಗಕ್ಕೆ ಬಂದು ತಲುಪಿದ್ದೀವಿ ಇದು ನೇರವಾಗಿ ಎಂ ಆರ್ ಪಿ ಎಲ್ನ ಕಂಪೌಂಡಿಗೆ ಎಚ್ ಪಿ ಸಿ ಎಲ್ ಎಂ ಆರ್ ಪಿ ಎಲ್ನ ಕಂಪೌಂಡಿಗೆ ತಾಗಿಕೊಂಡಿರುವಂಥ ಪ್ರದೇಶ ಇಲ್ಲಿ ನೀವು ನೋಡಿದಿರಿ ಈಗಾಗಲೇ ನೀರು ಕಪ್ಪು ನೀರು ಹರಿದು ಬರ್ತಾ ಇದೆ ಇದು ಹರಿದು ಬರ್ತಾ ಇರುವಂತಹದ್ದು ನೇರವಾಗಿ ಎಂ ಆರ್ ಪಿ ಎಲ್ನ ಎಚ್ ಪಿ ಸಿ ಎಲ್ನ ಕಂಪೌಂಡ್ನಿಂದ ಕಂಪೌಂಡ್ನಿಂದ ನೇರವಾಗಿ ಹರಿದು ಬರ್ತಾ ಇದೆ ನೀರು ಪೂರ್ತಿ ಕಪ್ಪು ಬಣ್ಣಕ್ಕೆ ತಿರುಗಿದೆ ಅತ್ಯಂತ ಕೆಟ್ಟ ವಾಸನೆ ನಿಮಗೆ ಮೊಬೈಲ್ ಕ್ಯಾಮರಾ ಅಥವಾ ವಿಡಿಯೋದಲ್ಲಿ ನಿಮಗೆ ಈ ವಾಸನೆ ನಿಮಗೆ ಗ್ರಹಿಸಲಿಕ್ಕೆ ಆಗೋದಿಲ್ಲ ಆದರೆ ಸಿಕ್ಕ ಬಟ್ಟೆ ಕೆಟ್ಟದಾದಂಥ ಒಂದು ಪೆಟ್ರೋಲ್ ಸ್ಮೆಲ್ ಇದೆ ಅದರ ಜೊತೆಯಲ್ಲಿ ನೀರಂತೂ ನೀವು ನೋಡಿ ಪೂರ್ತಿ ಕಪ್ಪು ಪೂರ್ತಿ ಅಂದ್ರೆ ಅತ್ಯಂತ ಕೆಟ್ಟ ರೀತಿಯಾದಂಥ ಬಣ್ಣಕ್ಕೆ ಇದು ತಿರುಗಿದೆ ಅದರ ಜೊತೆಯಲ್ಲಿ ಅದು ಆಯಿಲ್ ಮಿಶ್ರಿತ ಒಂದು ಅಂಶಗಳು ಕೂಡ ನೀರಿನಲ್ಲಿ ಎದ್ದು ಕಾಣ್ತಾ ಇದೆ ಇದು ಯಾವುದೇ ರೀತಿಯಾದಂಥ ಒಂದು ಜನವಸತಿ ಪ್ರದೇಶ ಇಲ್ಲ ಇಲ್ಲಿ ಇಲ್ಲಿರುವಂತಹದ್ದು ನೀವು ನೋಡಿ ಕಂಪೌಂಡ್ ಬೃಹತ್ ಆದ ಕಂಪೌಂಡ್ ಕಿಲೋಮೀಟರ್ ಗಟ್ಟಲು ಉದ್ದಕ್ಕೆ ಇದೆ ಇದರ ಒಳಗಡೆ ಇರುವಂತಹದ್ದು ಎಮ್ ಆರ್ ಪಿ ಎಲ್ ಎಚ್ ಪಿ ಸಿ ಎಲ್ ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ನಾಗರಿಕರ ಜನವಸತಿ ಪ್ರದೇಶ ಇಲ್ಲದೇ ಇರೋದ್ರಿಂದ ಮತ್ತು ಬೇರೆ ಯಾವುದೇ ಕೈಗಾರಿಕಾ ಘಟಕಗಳು ಇಲ್ಲದೇ ಇರೋದ್ರಿಂದ ಎಂ ಆರ್ ಪಿ ಎಲ್ ಎಚ್ ಪಿ ಎಲ್ನ ಓ ಎನ್ ಜಿ ಸಿ ಅಂಡರ್ನಲ್ಲಿರುವಂಥ ಕಂಪನಿ ನೀರು ಮಾತ್ರ ಬರಬೇಕು ಅವರು ಮಾತ್ರ ಬಿಡಬೇಕು ಅದರಿಂದಾಗಿ ಇಡೀ ಇವತ್ತೇನು ಪಲ್ಗುನಿ ನದಿ ಕೊಳೆತು ನರ್ತಾ ಇದೆ ಅದರ ತೋಕೂರು ಹಲ್ಲ ವರ್ಷ ಪೂರ್ತಿ ಹರಿಯುವಂಥ ಈ ತೋಕೂರು ಹಲ್ಲ ಕೊಳೆತು ನಡ್ತಾ ಇದೆ ಅದಕ್ಕೆ ನೇರವಾದಂತಹ ಹೊಣೆ ಎಂ ಆರ್ ಪಿ ಎಲ್ ಅನ್ನುವಂಥದ್ದಕ್ಕೆ ಯಾವುದೇ ಅನುಮಾನಗಳಿಲ್ಲ ನೋಡಿ ಎಷ್ಟು ಸುಂದರವಾದಂಥ ಪ್ರದೇಶ ಎಷ್ಟು ಕಿಲೋಮೀಟರ್ ಗಟ್ಟಲೆ ಹಸಿರಿದೆ ಎಷ್ಟು ದುರ್ಗಮವಾದ ಪ್ರದೇಶ ಇಂಥ ಕಡೆ ಈ ನಿಗೂಢವಾದಂಥ ಜಾಗದಲ್ಲಿ ಈ ರೀತಿ ನಮ್ಮ ಪಲ್ಗುನಿ ನದಿಗೆ ವಿಷವನ್ನು ಹಾಕುವಂಥದ್ದನ್ನು ನಾವು ಕಣ್ಣು ಮುಚ್ಚಿಕೊಂಡು ಏನು ಗೊತ್ತಿಲ್ಲದ ರೀತಿಯಲ್ಲಿ ನಾವು ಇರಬೇಕನ್ನುವಂಥ ಪ್ರಶ್ನೆ ಇದನ್ನು ನಾವು ಹುಡುಕ್ಬೇಕಾ ಹುಡುಕ್ಬೇಕಾದ ಕೆಲಸ ಅಲ್ಲ ಮಾಲಿನ್ಯ ನಿಯಂತ್ರಣ ಮಂಡಳಿ ಜಿಲ್ಲಾಡಳಿತ ಈ ರೀತಿ ಇದನ್ನು ಹುಡುಕ್ಬೇಕಿತ್ತು ನಿಗಾ ಇಡಬೇಕಿತ್ತು ನಾವು ಆರೋಪ ಮಾಡಿದ ಮೇಲೆ ಸಾಕ್ಷಿ ಒದಗಿಸಿದ ಮೇಲೆ ಆದರೂ ಇದನ್ನೆಲ್ಲ ಹುಡುಕುವಂಥ ಕೆಲಸ ಮಾಡಬೇಕಿತ್ತು ಇತ್ತೀಚೆಗೆ ಮಾಲಿನ್ಯ ನಿಯಂತ್ರಣ ಮಂಡಲದ ಅಧಿಕಾರಿಗಳು ಈ ನೀರಿನ ಮೂಲವನ್ನು ಮಾಲಿನ್ಯದ ಮೂಲವನ್ನು ಪತ್ತೆ ಹಚ್ಚಿ ಎಂ ಆರ್ ಪಿ ಎಲ್ ಒಳಗಡೆ ಹೋದ್ರು ಆವಾಗ ನಮ್ಮ ಹೋರಾಟ ಸಮಿತಿಯವರು ಜೊತೆಗೆ ಇರಲಿ ಇರಿ ಅಂತ ಕರೆದ್ರು ನಾವು ಪಂಚಾಯತ್ ಸದಸ್ಯರನ್ನು ಒಳಗಡೆ ಕಲಿಸಿಕೆ ಸಿದ್ಧತೆ ಮಾಡಿದಾಗ ಇಲ್ಲ ಎಂ ಆರ್ ಪಿ ಎಲ್ ಭದ್ರತಾ ಕಾರಣಗಳನ್ನು ಹೇಳಿ ಪಾಸ್ ಕೊಡಲಿಲ್ಲ ಆ ಪಾಸ್ ಕೊಡದೆ ಅವರನ್ನ ಕರ್ಕೊಂಡೋಗಿ ಯಾವ ಯಾವ ಜಾಗಗಳನ್ನು ತೋರಿಸಿದ್ದಾರೆ ನೀರು ಬರುವಂತ ಜಾಗಗಳನ್ನು ಹೊರತುಪಡಿಸಿ ಕರೆಕ್ಟ್ ಆಗಿರುವಂತಹ ಜಾಗಗಳನ್ನ ಮಾತ್ರ ಅವರಿಗೆ ತೋರಿಸಿದ್ದಾರೆ ನಮ್ಮನ್ನ ಕರ್ಕೊಂಡು ಹೋಗಿದ್ರೆ ನಾವು ಇದೆಲ್ಲವನ್ನು ತೋರಿಸ್ತೀವಿ ಅನ್ನುವಂತ ಭಯದಿಂದ ನಮ್ಮನ್ನು ಒಳಗಡೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ ಆದ್ರೆ ಇವತ್ತು ಎಲ್ಲವೂ ಬಟ್ಟ ಬಯಲಾಗಿದೆ ಎಲ್ಲವೂ ಬಟ್ಟ ಬಯಲಾಗಿದೆ ಈ ನೀರು ನೀವು ನೋಡಿ ಮತ್ತೆ ನೋಡಿ ಎಷ್ಟು ಕೆಟ್ಟದಾದಂತಹ ಸ್ಥಿತಿಯಲ್ಲಿ ಹರಿತಾ ಇದೆ ಇದೇ ನೀರು ನೇರವಾಗಿ ಈ ತೋಕೂರ್ ಹಳ್ಳದ ಮೂಲಕ ಪಲ್ಗುರಿ ನದಿ ಸೇರ್ತದೆ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಪಲ್ಗುಣಿ ನದಿ ಇದೆ ಉದ್ದಕ್ಕೂ ಇದು ಈ ನೀರು ಹರಿದು ಹೋಗಿ ಪಲ್ಗುಣಿ ನದಿ ಸೇರ್ತದೆ ಮಲ್ಗುನಿ ನದಿ ಸೇರೋಕೆ ಮುಂಚೆ ಮುಂಚೆ ಇದು ಈ ಭಾಗದಲ್ಲಿ ಅಂತರ್ಜಲವಾಗಿ ನೆಲದ ಅಡಿಗೆ ಮಣ್ಣಿನಡಿಗೆ ಹೋಗ್ತದೆ ನಮ್ಮ ಸುತ್ತಲಿನ ಬಾವಿಗಳಿಗೆ ಕೆರೆಗಳಿಗೆ ಬೋರ್ವೆಲ್ಗಳಿಗೆ ಇದೇ ನೀರು ಅಂತರ್ಜಲದಲ್ಲಿ ಸೇರಿಕೊಂಡು ನಮ್ಮ ಕುಡಿಯುವ ಟ್ಯಾಪ್ನಲ್ಲೂ ಕೂಡ ಬರ್ತದೆ ನಾವು ಈ ರೀತಿಯ ರೋಗ ಮಿಶ್ರಿತ ವಿಷ ಮಿಶ್ರಿತ ನೀರನ್ನು ಕುಡಿಬೇಕು ನಮ್ಮ ಏನು ದನ ಕರುಗಳು ಕೂಡ ಇದೇ ನೀರನ್ನು ಕುಡಿಬೇಕು ನಮ್ಮ ಆರೋಗ್ಯದ ಸ್ಥಿತಿ ಏನು ಇಷ್ಟು ಗಂಭೀರವಾದಂಥ ಆರೋಗ್ಯ ಸ್ಥಿತಿ ಕೂಡ ಇಲ್ಲಿ ಇದಕ್ಕೆ ಇದೇ ಕಾರಣದಿಂದ ಆಗಿದೆ ಈ ಕುರಿತು ಕ್ರಮವಹಿಸಬೇಕಾದ್ರೆ ಮತ್ತು ಇದನ್ನು ಹಿಂಗೆ ಹರಿದುಕೊಂಡು ಮೂರು ಕಿಲೋಮೀಟರ್ ಮುಂದಕ್ಕೆ ಪಲ್ಗುಣಿ ನದಿ ಸೇರ್ತದೆ ಪಲ್ಗುನಿ ನದಿಯನ್ನು ಪೂರ್ತಿ ಹಾಳು ಮಾಡ್ತದೆ ಅಲ್ಲಿರುವಂಥ ಮೀನು ಮತ್ತೊಂದು ಮತ್ತೆ ಸಂಪತ್ತು ಎಲ್ಲವನ್ನೂ ಕೂಡ ನಾಶ ಮಾಡ್ತದೆ ಮಾತ್ರ ಅಲ್ಲ ಅಲ್ಲಿಂದ ಮತ್ತೆ ಹರಿದು ಮೂರು ನಾಲ್ಕು ಕಿಲೋಮೀಟರ್ ಮುಂದಕ್ಕೆ ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ ಈಗ ಯಾಕೆ ಅರಬಿ ಸಮುದ್ರದಲ್ಲಿ ಮೀನಿನ ಬರ ಬಂದಿದೆ ಮಂಗಳೂರಿನಲ್ಲಿ ಯಾಕೆ ದೋಣಿಗಳನ್ನು ಬೋಟ್ಗಳನ್ನು ಎಲ್ಲ ಅಹ್ ದಡದಲ್ಲಿ ಕಟ್ಟಿ ಮೀನಿಲ್ಲ ಮೀನು ಕ್ಷಾಮ ಅಂತ ಇದೇ ಕಾರಣ ಈ ರೀತಿಯ ಮಾಲಿನ್ಯದಿಂದಾಗಿ ವಿಷದಿಂದಾಗಿ ನೀರುಗಳು ಮೀನುಗಳು ನಮ್ಮ ಸಮುದ್ರ ತೀರದಿಂದ ದೂರದ ಪ್ರದೇಶಕ್ಕೆ ಒಳಸಿ ಹೋಗಿದೆ ಇಲ್ಲಿ ಮೀನುಗಾರರು ಕೂಡ ಇವತ್ತು ಮೀನಿನ ಬರಕ್ಕೆ ಇದು ಅಲ್ಲ ಬಹಳ ಪ್ರಧಾನವಾದ ಕಾರಣ ಎಂ ಆರ್ ಪಿ ಎಲ್ ಅಂತ ಕಂಪನಿಗೆ ಟಿ ಪಿ ಪ್ಲಾಂಟ್ಗಳಿವೆ ಅವರ ಕೊಳಚೆ ನೀರು ತ್ಯಾಜ್ಯ ನೀರು ಶುದ್ಧೀಕರಣ ಘಟಕಗಳಿದೆ ಅದು ಎಷ್ಟು ಒಂದು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ ಆ ಇಷ್ಟು ಇದ್ದು ಇಂಥ ಒಂದು ಸಾರ್ವಜನಿಕ ರಂಗದ ಕಂಪೆನಿ ಇಷ್ಟೊಂದು ನಿರ್ಲಜ್ಜವಾಗಿ ನೇರವಾಗಿ ನೀರನ್ನು ಅರಿತಾ ಅರಿಬಿಡ್ತಾ ಇರುವಂತಹದ್ದು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ನಮ್ಮ ಬೇಡಿಕೆ ಇಷ್ಟೇ ನಾವು ಕಂಪನಿಗಳ ಶತ್ರುಗಳಲ್ಲ ಸಾರ್ವಜನಿಕ ರಂಗದ ಉದ್ಯಮದ ಆದ್ರೆ ಸಾರ್ವಜನಿಕ ರಂಗದ ಉದ್ಯಮ ಜನರ ಶತ್ರುಗಳ ಶತ್ರುಗಳಾಗಿ ಪರಿವರ್ತನೆ ಆಗಿದೆ ನಮ್ಗೆ ಉದ್ಯೋಗ ಕೊಡಲ್ಲ ಗೇಲ್ನಿಂದ ನಮ್ಮವರನ್ನು ಹೊರಗೆ ಹಾಕಿದ್ದಾರೆ ಎಚ್ ಪಿ ಸಿ ಎಲ್ ಕೂಡ ನಮ್ಮವರಿಗೆ ಸ್ಥಳೀಯರಿಗೆ ತುಳುನಾಡಿನ ಜನರಿಗೆ ಜಿಲ್ಲೆಯವರಿಗೆ ಉದ್ಯೋಗ ಇಲ್ಲ ಎಂಆರ್ ಓ ಎಂ ಪಿ ಎಲ್ ನಲ್ಲಿ ಉದ್ಯೋಗ ಮಾಡುವವರಿಗೂ ಕೂಡ ಅರವೇತನ ಕೊಡ್ತಾ ಇದ್ದಾರೆ ಅದರ ಜೊತೆಯಲ್ಲಿ ನೇಮಕಾತಿಯಲ್ಲಿ ನಮ್ಮ ಜಿಲ್ಲೆಯವರಿಗೆ ಬಿಡಿ ಸುತ್ತಮುತ್ತಲಿನವರಿಗೆ ಬಿಡಿ ಇಡೀ ಕರ್ನಾಟಕದವರಿಗೆ ಅವಕಾಶ ಇಲ್ಲ ಅನ್ನುವಂಥ ಸ್ಥಿತಿ ಇದೆ ಅವರ ಸೆಕ್ಯೂರಿಟಿ ಕೆಲಸಗಳಿಗೂ ಕೂಡ ನಾವು ಅಂತ ಹೇಳ್ತಾ ಇದ್ದಾರೆ ಆದರೆ ನಮ್ಮ ಪರಿಸರವನ್ನು ಈ ಮಟ್ಟಕ್ಕೆ ನಾಶ ಮಾಡಿ ನಮ್ಮ ಬದುಕನ್ನು ಮೂರಾಬಟ್ಟೆ ಮಾಡ್ತಾ ಇದ್ದಾರೆ ಫಲ್ಗುಣಿ ನದಿಯ ಸಾವು ಅನ್ನುವಂಥದ್ದು ನಮ್ಮ ನಾಗರಿಕತೆಯ ಸಾವು ತುಳುನಾಡಿನದು ಅರಬ್ಬಿ ಸಮುದ್ರಕ್ಕೆ ಹೋಗಿ ನೀರು ಸೇರಿ ಮತ್ಸ್ಯ ಸಂಪತ್ತು ನಾಶ ಇಡೀ ಮೀನುಗಾರಿಕೆಯನ್ನು ಅವಲಂಬಿಸಿರುವಂತಹ ನಮ್ಮ ಜಿಲ್ಲೆಯ ಮೀನುಗಾರರು ಮೀನು ವ್ಯಾಪಾರಿಗಳು ಎಲ್ಲರ ಬದುಕಿನ ಮೇಲೆ ಕೂಡ ಚಪ್ಪಡಿಕೆಲ್ಲ ಎಳಿತದೆ ಅದರಿಂದಾಗಿ ನಾವು ಇಲ್ಲಿ ಕ್ರಮಕ್ಕೆ ಆಗ್ರಹಿಸ್ತೀವಿ ಎಂಆರ್ ಪಿ ಎಲ್ ಇರಲಿ ಇನ್ನೊಂದಿರಲಿ ಸಣ್ಣ ಪುಟ್ಟ ಕಂಪನಿಗಳ ಮೇಲೆ ನಾವು ದೂರು ಕಟ್ಟರೆ ಇವರು ಕ್ರಮ ತಗೊಳ್ತಾರೆ ಆದ್ರೆ ಆರ್ ಪಿ ಎಲ್ ಮೇಲೆ ಒಂದು ನೋಟಿಸ್ ಕೊಡ್ಲಿಕ್ಕೂ ಕೂಡ ಜಿಲ್ಲಾಡಳಿತಕ್ಕೆ ಧೈರ್ಯ ಇಲ್ಲ ಡಿಸಿ ಕಣ್ಣು ಮುಚ್ಚಿ ಕೂತಿದ್ದಾರೆ ಇಷ್ಟೆಲ್ಲ ಆದರೂ ಕೂಡ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಒಂದು ಶಬ್ದ ಮಾತಾಡಿಲ್ಲ ಅನ್ನುವಂಥದ್ದು ನಮ್ಗೆ ತುಂಬಾ ಖೇದ ಇದೆ ಇವತ್ತು ನಾವೆಲ್ಲಾ ಸಾಕ್ಷ್ಯಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ ಇವತ್ತಾದ್ರೂ ಜಿಲ್ಲಾಡಳಿತ ಈ ಕುರಿತು ಕ್ರಮ ಕೈಗೊಳ್ಳಬೇಕು ಮತ್ತು ಜಿಲ್ಲೆಯ ಜನರು ಈ ಕುರಿತು ಮಾತಾಡಬೇಕು ಪಾಲ್ಗುಣಿಯನ್ನ ನಾವು ಅವಲಂಬಿಸಿ ಬದುಕ್ತಾ ಇದೀವಿ ನದಿ ದಂಡೆಯ ಜನರು ತೋಕೂರು ಹಳ್ಳದ ದಂಡೆಯ ಜನರು ಮಾತ್ರ ಅಲ್ಲ ಇಡೀ ದಕ್ಷಿಣ ಜಿಲ್ಲೆಯ ಜನ ನಾಡಿನ ಜನ ಈ ಕುರಿತು ಮಾತಾಡಬೇಕು ಧ್ವನಿ ಎತ್ತಬೇಕು ನಮ್ಮ ಸ್ಥಳೀಯ ಶಾಸಕರಾದಂತಹ ಭರತ್ ಶೆಟ್ಟಿ ಇರಬಹುದು ಉಮಾನಾಥ್ ಕೋಟ್ಯನ್ ಇರ್ಬೋದು ಕನಿಷ್ಠ ಈ ಮೂ ಒಂದು ತಿಂಗಳಿನಿಂದ ಇಷ್ಟೆಲ್ಲ ಅವಾಂತರ ಆಗ್ತಾ ಒಂದು ಕನಿಷ್ಠ ಒಂದು ಶಬ್ದ ಮಾತಾಡಿಲ್ಲ ಅವರು ಬರಬೇಕು ಇದನ್ನು ವೀಕ್ಷಣೆ ಮಾಡಬೇಕು ಸ್ಥಳೀಯ ಶಾಸಕರಾದಂತಹ ಉಮಾನಾಥ್ ಕೋಟ್ಯಾನ್ ಮತ್ತು ಭರತ್ ಶೆಟ್ಟಿ ಇದನ್ನ ವೀಕ್ಷಣೆ ಮಾಡಬೇಕು ನಮ್ಮ ನೆಲವನ್ನ ನಮ್ಮ ಜಲವಣ್ಣ ನಾವು ರಕ್ಷಣೆ ಮಾಡದಿದ್ರೆ ನಾವು ದೇಶ ಪ್ರೇಮಿಗಳು ಇಲ್ಲ ಮನುಷ್ಯ ಪ್ರೇಮಿಗಳು ಅಲ್ಲ ಜನಪ್ರತಿನಿಧಿಗಳು ಅಲ್ಲ ಅರ್ಥ ನಾವು ಈ ವಿಚಾರವನ್ನ ಇಷ್ಟಕ್ಕೆ ಬಿಡುವುದಿಲ್ಲ ಇದನ್ನ ಮತ್ತಷ್ಟು ಜನರ ಮಧ್ಯೆ ಮುಂದೆ ಕೊಯ್ತೀವಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕಂಪನಿ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೀವಿ ಜನ ನೀವು ಮತ್ತೊಮ್ಮೆ ನೋಡಿ ಈ ನೀರನ್ನು ಮತ್ತೊಮ್ಮೆ ನೋಡಿ ಎಷ್ಟು ಕೊಳಕಾಗಿದೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಬರ್ತದೆ ಈ ಸ್ಥಿತಿಯಲ್ಲಿ ನಾವು ನಮ್ಮ ನದಿಯನ್ನ ನಮ್ಮ ಪಲ್ಗುಣಿಯನ್ನ ನಮ್ಮ ಪರಿಸರವನ್ನ ನಾಶ ಮಾಡಲಿಕ್ಕೆ ಬಿಡಬೇಕಾ ಇದು ನಮ್ಮನ್ನೇ ನಮ್ಮ ಆರೋಗ್ಯವನ್ನೇ ಹಾಳು ಮಾಡ್ತಾ ಇದೆ ಯಾಕೆ ಕ್ಯಾನ್ಸರ್ನ ಸಂಖ್ಯೆ ಈ ಭಾಗದಲ್ಲಿ ಜಾಸ್ತಿ ಆಗ್ತದೆ ಯಾಕೆ ಚರ್ಮ ರೋಗದಿಂದ ಜನ ಬಾಧಿತರಾಗಿದ್ದಾರೆ ಯಾಕೆ ಶ್ವಾಸಕೋಶದ ಕಾಯಿಲೆ ಎಲ್ರಿಗೂ ಇದೆ ಎಕ್ಸಾಮ್ ನಡೀತಾ ಇದೆ ಮಕ್ಕಳಿಗೆ ಕೆಟ್ಟ ಸ್ಪೆಲ್ ಸುತ್ತಮುತ್ತ ಹತ್ತು ಗ್ರಾಮದ ಮಕ್ಕಳು ಇವತ್ತು ಎಕ್ಸಾಮ್ ಗೆ ಪರೀಕ್ಷೆಗೆ ಸಿದ್ಧತೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ತಲೆ ತಿರುಗೋದು ವಾಂತಿ ಮುಂತಾದ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಇವಾಗ ಇದೆಲ್ಲವನ್ನು ಕಂಡು ನಾವು ಕಣ್ಣು ಮುಚ್ಚಿ ಕೂರಬಾರ್ದು ಜಿಲ್ಲೆಯ ಜನ ನಾಡಿನ ಜನ ಹೆಚ್ಚೆತ್ತು ಮಾತಾಡಬೇಕು ಅಂತ ನಾವು ವಿನಂತಿಸ್ತೀವಿ ನಮಸ್ಕಾರ